Hello everyone, welcome back to Meens World. ಕೆಲವೊಂದು ಸಣ್ಣ ಪುಟ್ಟ ಖುಷಿಗಳನ್ನು ನಾವು ಎಷ್ಟು ಹಿಡಿದಿಟ್ಕೊಳ್ತೀವಿ, ಹಾಗೆ ರೆಕಾರ್ಡ್ ಮಾಡಿ ಇಟ್ಕೊಳ್ತೀವಿ, ನಮ್ಮ ಜೀವನದಲ್ಲಿ ಖುಷಿಗಳು ಇನ್ನಷ್ಟು ಹೆಚ್ಚಾಗತ್ತೆ, ಮತ್ತಷ್ಟು ಹೆಚ್ಚಾಗತ್ತೆ ಅನ್ನೋದಕ್ಕೆ ಸಣ್ಣದೊಂದ ಈ ವ್ಲಾಗ್ ಕಾರಣ ಅಂತ ನಾನು ಹೇಳ್ತೀನಿ. ಯಾಕಪ್ಪ ಅಂದರೆ ನನ್ನ ನಾದಿನಿ ಬಾಣಿತನ ಎಲ್ಲ ಮುಗಿಸ್ಕೊಂಡು ಬೆಂಗಳೂರಿಂದ ದಾವಣಗೆರೆಗೆ ಬಂದರು. ಮಗುನ welcome ಮಾಡ್ತಾ ಇದ್ದಾರೆ.
Yes, yes, yes. Thank you. Thank you ಹೇಳು.
ಇಡೀ ಫ್ಯಾಮಿಲಿ ಮೆಂಬರ್ ಆರೋಹಿನ ಎಷ್ಟು ಖುಷಿ ಸಂಭ್ರಮದಿಂದ ಬರಮಾಡ್ಕೊಳ್ತಾ ಇದ್ದಾರೆ ಅನ್ನೋ ಫೀಲು ನಿಮಗೆ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ರಿಯಲ್ ವಾಯ್ಸ್ ಏನಿದೆ ಅದನ್ನು ಮ್ಯೂಟ್ ಮಾಡ್ದಲೇ ಪ್ಲೇ ಮಾಡಿದೆ. ಇಷ್ಟೊತ್ತು ಎಷ್ಟು ಖುಷಿ ಪಡ್ತಾಯಿದ್ರು ಅಲ್ವಾ? ಹಾಗೆಯೇ ಮುದ್ದು ಆರೋಹಿ ಫಸ್ಟ್ ಟೈಮು ಮನೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಅವರ ಹೆಜ್ಜೆ ಗುರುತು ಪರ್ಮನೆಂಟಾಗಿ ಇರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಅವರ ದಾದಿ ದಾದಾ ಮತ್ತು ಎಲ್ಲ ಫ್ಯಾಮಿಲಿ ಮೆಂಬರ್ಸು ಅದೊಂದು ಪ್ರೀಶಿಯಸ್ ಟೈಮು ಪರ್ಮನೆಂಟಾಗಿ ಮೆಮೊರಿಯಲ್ಲಿ ಉಳ್ಕೊಳ್ಳಿ ಅಂತ ಹೇಳಿಬಿಟ್ಟು ಕರ್ಚಿಫ್ನಲ್ಲಿ ಆ ಪುಟ್ಟ ಆರೋಹಿಯ ಹೆಜ್ಜೆ ಗುರುತನ್ನು ತೆಗೆದು ಇಟ್ಕೊಳ್ತಾರೆ. ಹಾಗೆ ನೋಡಿ, ಅವರ ಫಾದರು ಎಷ್ಟು ಸರ್ಪ್ರೈಸಿಂಗ್ ಆಗಿ ಲಕ್ಷ್ಮಿಗೆ ಮತ್ತು ಆರೋಹಿಗೆ ಸರ್ಪ್ರೈಸ್ ಕೊಡ್ತಾ ಇದ್ದಾರೆ. ಹಾಗೆ ಕೇಕ್ ತಂದಿದ್ರು. ಕೇಕು ತುಂಬ ಬ್ಯೂಟಿಫುಲ್ಲಾಗಿತ್ತು, ಬಟರ್ಫ್ಲೈ ಥೀಮು. ಹಾಗೆ ಆರೋಹಿ ಎಷ್ಟು ಮುದ್ದಾಗಿ ಕಾಣ್ತಾ ಇದ್ಲು ಅಂದರೆ ಎಲ್ಲರ ಗಮನ ಆರೋಹಿ ಹತ್ರ. ಎಲ್ಲರೂ ಫೋಟೋಗಳನ್ನು ಕ್ಲಿಕ್ ಮಾಡ್ಕೊಳ್ಳೋದು, ಖುಷಿ ಪಡೋದು, ಸಂಭ್ರಮ ಪಡೋದು. ನಾನು ಇಷ್ಟೆಲ್ಲ ಬ್ಯೂಟಿಫುಲ್ಲಾಗಿ ಅರೇಂಜ್ ಮಾಡಿರ್ತಾರೆ ಅಂತ ಗೆಸ್ ಕೂಡ ಮಾಡಿರಲಿಲ್ಲ. ನಾನು ಕೂಡ ಬಂದೆ, ನೋಡಿದರೆ ಸರ್ಪ್ರೈಸ್ ಆಗಿಬಿಟ್ಟೆ. ಇಂತಹ ಬ್ಯೂಟಿಫುಲ್ ಮೂಮೆಂಟ್ನ ಕ್ಯಾಪ್ಚರ್ ಮಾಡ್ಕೊಳ್ದಲೇ ಇರಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ನಾನು ಮೊಬೈಲ್ ಮನೇಲೇ ಬಿಟ್ಟು ಹೋಗ್ಬಿಟ್ಟಿದ್ದೆ. ಆದರೂ ಕೂಡ ಪರವಾಗಿಲ್ಲ ಅಂತ ಅಲ್ಲಿ ಯಾರೆಲ್ಲ ಶೂಟ್ ಮಾಡ್ಕೊಂಡಿದ್ರೋ ಆ ಎಲ್ಲ ವೀಡಿಯೋಗಳನ್ನು, ಕ್ಲಿಪ್ಪಿಂಗ್ಸ್ಗಳನ್ನು ನಾನು ಹಾಕ್ಕೊಂಡು, ನೋಡಿ ಇದೆಲ್ಲ ಮೆಮೊರಿ ಅಲ್ವಾ, ಯಾರು ಕಳ್ಕೊಳ್ತಾರೆ ಹೇಳಿ? ಇದು ಬ್ಯೂಟಿಫುಲ್ ಆದಂತಹ ಮೆಮೊರಿ. ಎಷ್ಟು ಚೆನ್ನಾಗಿ welcome ಮಾಡಿದ್ದಾರೆ ಆರೋಹಿಗೆ. ಇದು ಅವಳು ಸ್ವಲ್ಪ ದೊಡ್ಡವಳಾದಮೇಲೆ ಈ ವಿಡಿಯೋಗಳನ್ನೆಲ್ಲ ತೋರಿಸಿದರೆ ಎಷ್ಟು ಖುಷಿ ಪಡ್ತಾಳೆ. ಆಮೇಲೆ ಅವಳು ಹೇಳ್ತಾಳೆ, ನನಗೆ thanks ಹೇಳ್ತಾಳೆ, ಮಮ್ಮಿ ನೀವು ನನ್ನ ವಿಡಿಯೋನ ಯೂಟ್ಯೂಬ್ನಲ್ಲಿ ಹಾಕಿದ್ದೀರಾ, ನನಗೆ ಖುಷಿ ಆಯಿತು, thank you so much ಅಂತ ಹೇಳ್ತಾಳೆ. ಆವಾಗ ಸಿಗೋವಂತಹ ಖುಷಿ ಇನ್ನೆಲ್ಲಿ ಸಿಗುತ್ತೆ ಹೇಳಿ? ಇದೆಲ್ಲ ಬ್ಯೂಟಿಫುಲ್ ಮೆಮೊರಿಗಳನ್ನು ನಾವು ಕ್ಯಾಪ್ಚರ್ ಮಾಡಿ ಇಟ್ಕೋಬೇಕು, ಮಕ್ಕಳಿಗೆ ದೊಡ್ಡವರಾದಮೇಲೆ ತೋರಿಸ್ಬೇಕು ಅಲ್ವಾ? ನೋಡಿ, ಅವ್ರ ಮಾಮ ಎತ್ಕೊಂಡಿದ್ದಾರೆ, ಸಣ್ಣ ಮಾಮ. ಎಷ್ಟು ಖುಷಿ ಇದೆ. ಮಗುನ ಮತ್ತು ತಂಗಿನ ಬಿಟ್ಟು ಹೋಗಲಿಕ್ಕೆ ಬೆಂಗಳೂರಿಂದ ಬಂದಿದ್ದಾರೆ. ಅವರು ಕೂಡ ತುಂಬ ಖುಷಿ ಪಟ್ಟಿರ್ತಾರೆ, ಇಷ್ಟು ಸಂಭ್ರಮದಿಂದ welcome ಮಾಡ್ಕೊಳ್ತಾ ಇದ್ದಾರೆ ಅಂತ.
ಇವರು ಆರೋಹಿಯ ಅಜ್ಜಿ ತಾತ. ಹಾಗೆ ಇದು ನಮ್ಮ ಫ್ಯಾಮಿಲಿ, ಪುಟ್ಟ ಫ್ಯಾಮಿಲಿ. ಇದರಲ್ಲಿ ನಾನು ವಿಸ್ಮಯನ ಮಿಸ್ ಮಾಡ್ಕೊಳ್ತೀನಿ. ಪಾಪ ವಿಸ್ಮಯ ಎಲ್ಲದರಲ್ಲೂ ಮಿಸ್ ಆಗಿಬಿಡ್ತಾಳೆ. ಪರವಾಗಿಲ್ಲ, ಏನು ಮಾಡಲಿಕ್ಕಾಗೋದಿಲ್ಲ. ಅವಳು ಸ್ವಲ್ಪ ಸ್ಕೂಲಿಂದ ಕಾಲೇಜಿಂದ ಬರೋದು ಲೇಟ್ ಅಲ್ವಾ, ಹಾಗಾಗಿ. ಇದೆಲ್ಲ ನೋಡಿ, ಲಕ್ಷ್ಮಿ ಫುಲ್ ಫ್ಯಾಮಿಲಿ ಎಲ್ಲರೂ ಎಷ್ಟು ಖುಷಿ ಸಂಭ್ರಮ ಪಡ್ತಾ ಇದ್ದಾರೆ. ಆರೋಹಿ ಪಕ್ಕ ನಿಂತ್ಕೊಳ್ಳಿಕ್ಕೆ ನಾನು ಮುಂದು ತಾನು ಮುಂದು ಅಂತ ಫೈಟಿಂಗ್ ಮಾಡ್ತಾ ಇದ್ದಾರೆ. ಇದೆಲ್ಲ ನೋಡಲಿಕ್ಕೆ ಎಷ್ಟು ಖುಷಿ ಆಗುತ್ತಲ್ವಾ? ಫ್ಯಾಮಿಲಿ ಅಂದಮೇಲೆ ಎಷ್ಟೆಲ್ಲ ಸಂಭ್ರಮಗಳು ಇರುತ್ತೆ, ಖುಷಿಗಳಿರುತ್ತೆ. ಇದನ್ನೆಲ್ಲ ಮಿಸ್ ಮಾಡ್ಕೊಳ್ಳೋದು ಹೇಗೆ ಅಲ್ವಾ? ನಾನು ಆಲ್ರೆಡಿ ಆರೋಹಿಯ ನಾಮಕರಣದ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ಚೆಕ್ ಮಾಡಿಲ್ಲ ದಯವಿಟ್ಟು ಚೆಕ್ ಮಾಡಿ ನೋಡಿ. ಇದೇ ಒಂದೆರಡು ಫೋಟೋಗಳು ಆರೋಹಿದು ನಾಮಕರಣದ್ದು ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ. ಅವ್ರ ಪಪ್ಪ ಒಂದೆರಡನ್ನು ಪ್ರಿಂಟ್ ಮಾಡಿಸ್ಬಿಟ್ಟು ಎಷ್ಟು ಚೆನ್ನಾಗಿ ಆರೋಹಿಗೆ ಸರ್ಪ್ರೈಸಿಂಗ್ welcome. ಇದು ಪಾರ್ಟಿನ ಫಂಕ್ಷನ್ನ ಏನು ಹೇಳಬೇಕು ನೀವೇ ಹೇಳಿ. ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದರು. ಒಂಥರ ಅರೇಂಜ್ಮೆಂಟ್ಸ್ ಎಲ್ಲ ತುಂಬ ಬ್ಯೂಟಿಫುಲ್ಲಾಗಿತ್ತು ನೋಡಿ, ಎಲ್ಲ ಖುಷಿ ಆಯಿತು. ಕೇಕ್ ಕಟಿಂಗ್ ನಡೀತಾ ಇದೆ. ಕೇಕ್ ಕೂಡ ತಿಂದ್ಕೊಂಡು ಹಾಗೆ ಊಟದ ವ್ಯವಸ್ಥೆ ಎಲ್ಲ ಮಾಡಿದರು ಆಂಟಿಯವರು. ತುಂಬ ಟೇಸ್ಟಿಯಾಗಿ ಮಟನ್ ಸಾರು, ಚಾಪ್ಸು ಎಲ್ಲ ಇತ್ತು. ಊಟ ಮಾಡ್ಕೊಂಡು ಬಂದ್ವಿ. ತುಂಬ ಖುಷಿ ಆಯಿತು. ಏನೋ ಒಂದು ರೀತಿಯಲ್ಲಿ ಸ್ವಲ್ಪ ಚೇಂಜಸ್ಸು. ಆರೋಹಿ ಮತ್ತು ಲಕ್ಷ್ಮಿ ಬಂದಿದ್ದು ಎಲ್ಲರೂ ಖುಷಿಯಿಂದ ಸಂಭ್ರಮದಿಂದ ಬರಮಾಡ್ಕೊಂಡಿದ್ದಾರೆ. ಈ ವ್ಲಾಗ್ ನಿಮಗೆ ತುಂಬ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much. Bye bye, take care. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವ್ಲಾಗ್ ಜೊತೆ. ಅಲ್ಲಿ ತನಕ ಬಾಯ್ ಬಾಯ್.